ಬಿಜೆಪಿ ಜಿಲ್ಲಾ ಎಸ್ಸಿ ಮೋರ್ಚಾ ವತಿಯಿಂದ ಬಲವರ್ಧನೆಗಾಗಿ ಭೀಮಾ ಸಮಾವೇಶ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಾಜಿ ಸಚಿವರಾದ ಸಿಟಿ ರವಿ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮವನ್ನುದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯರಾದ ಛಲವಾದಿ ನಾರಾಯಣಸ್ವಾಮಿಯವರು, ಕಾಂಗ್ರೆಸ್ ಪಕ್ಷದಿಂದ ಬಲಗೈ ಸಮುದಾಯದವರು ದೂರವಿರಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಎರಡು ಸಲ ಲೋಕಸಭೆ ಚುನಾವಣೆಯಲ್ಲಿ ಸೋಲಿಸಿದ್ದಲ್ಲದೆ ದೆಹಲಿಯಲ್ಲಿ ಅವರ ಶವ ಸಂಸ್ಕಾರಕ್ಕೆ ಸ್ಥಳ ನೀಡದ ಹಾಗೂ ಭಾರತ ರತ್ನ ಪ್ರಶಸ್ತಿ ನೀಡದ ಕಾಂಗ್ರೆಸ್ ಪಕ್ಷವನ್ನು ಸಂಪೂರ್ಣವಾಗಿ ತಿರಸ್ಕರಿಸಬೇಕು ಎಂದು ಮನವಿ ಮಾಡಿದರು.
ಇದು ಸಂಘಟನಾತ್ಮಕವಾಗಿಯೂ ಇದೆ. ಭಾರತೀಯ ಜನತಾ ಪಕ್ಷದ ಬಲವರ್ಧನೆಗಾಗಿಯೂ ಕೂಡ ಅಂತಕ್ಕಂಥ ಮಾತಿದೆ. ಆದರೆ ವಿಶೇಷವಾಗಿ ಹೇಳೋದಾದ್ರೆ ಸಮುದಾಯದ ಬಲವರ್ಧನೆ ಕೂಡ ಇಲ್ಲಿ ಮುಖ್ಯ. ನನಗೆ ಇವತ್ತು ಬಹಳ ಸಂತೋಷ ಆಗಿದೆ. ಯಾಕೆಂತಂದ್ರೆ ನಮ್ಮ ಬಲಗೈ ಸಮುದಾಯ ಅಂದ್ರೆ ಛಲವಾದಿ ಸಮುದಾಯ ಅಂತ ಕರೀಬಹುದು, ಬಲಗೈ ಅಂತ ಕರೀಬಹುದು, ನೀವು ಯಾರ್ಯಾರು ಬೇರೆ ಬೇರೆ ಹೆಸರುಗಳಲ್ಲಿ ನಮ್ಮನ್ನು ಕರೀತಾರೆ ರಾಜ್ಯದಲ್ಲಿ. ಅದೇನೇ ಇದ್ರೂ ಒಂದು ಮಾತಿನಲ್ಲಿ ನಾವು ಬಲಗೈ ಸಮುದಾಯದವರು ಅಂತ ಅಂದ್ಕೊಳ್ತೇವೆ. ನೀವೆಲ್ಲರೂ ನನ್ನ ರಕ್ತ ಸಂಬಂಧಿಗಳು ಇಲ್ಲಿ ಸೇರಿದ್ದೀರಿ ಅನ್ನೋ ಕಾರಣದಿಂದ ನನಗಂತೂ ಇವತ್ತು ಬಹಳ ಸಂತೋಷ ಆಗಿದೆ. ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಕೂಡ ಇವತ್ತು ಬಹಳ ಸಂತೋಷ ಆಗಿರ್ತದೆ, ನನ್ನ ಜನರೆಲ್ಲ ಒಂದು ಕಡೆ ಇವತ್ತು ಸೇರಿದ್ದಾರೆ Chikmagalur ಇನಲ್ಲಿ ಅಂತೇಳಿ ಅವ್ರಿಗೂ ಕೂಡ ಇವತ್ತು ಬಹಳ ಸಂತೋಷ ಆಗಿದೆ.
ಮಾಜಿ ಸಚಿವರಾದ ಸಿಟಿ ರವಿಯವರು ಮಾತನಾಡಿ, ಇಂದಿನ ಯುವ ಪೀಳಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶ ತತ್ವಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಯಶಸ್ವಿ ವ್ಯಕ್ತಿಗಳಾಗಬೇಕು ಎಂದು ತಿಳಿಸಿದರು.
ಜಾತಿ ರಾಜಕಾರಣ ಮಾಡೋದಕ್ಕೆ ಈ ಸಭೆ ಕರೆದಿಲ್ಲ. ಬೇರಿಗೆ ನೀರು ಕೊಟ್ರೆ ಸ್ವಾಭಾವಿಕವಾಗಿ ಈ ಮರಕ್ಕೆ ಬಲ ಬಂದೇ ಬರುತ್ತೆ. ರಾಷ್ಟ್ರ ಅನ್ನೋ ಮರ ಬೇರು ಹತ್ತಾರು ಭಾಗದಲ್ಲಿ ಹರಡ್ಕೊಂಡಿರುತ್ತೆ. ಬೇರಿಗೆ ನೀರು ಕೊಡಬೇಕು, ಆಗ ರಾಷ್ಟ್ರ ಬಲಗೊಳ್ಳುತ್ತೆ ಅನ್ನುವಂಥ ಚಿಂತನೆಯೊಂದಿಗೆ ವಾಸ್ತವಿಕತೆಯನ್ನ ಮನದಟ್ಟು ಮಾಡೋದಕ್ಕೆ ಈ ಸಭೆಯನ್ನ ಕರೆದಿದ್ದೇವೆ. ಇದು ಬಲವರ್ಧನೆಗಾಗಿ ಭೀಮ ಸಮಾವೇಶ ಅಂದ್ರೆ ಇನ್ಯಾವುದೋ ಬಲವರ್ಧನೆಗಾಗಲ್ಲ, ನಮ್ಮಗಳ ಬಲವರ್ಧನೆಗಾಗಿಯೇ ಇದು ಭೀಮ ಸಮಾವೇಶ. ರಾಮನಿಲ್ಲದೆ ರಾಷ್ಟ್ರವನ್ನು ಹೇಗೆ ಕಲ್ಪನೆ ಮಾಡ್ಕೊಳ್ಳೋಕೆ ಆಗಲ್ವೋ ಹಾಗೆ ಭೀಮನಿಲ್ಲದ ಭಾರತವನ್ನು ಕೂಡ ಯೋಚಿಸ್ಲಿಕ್ಕಾಗಲ್ಲ. ಸ್ವತಂತ್ರ ನಂತರದ ಭಾರತದಲ್ಲಿ ಈ ಭಾರತವನ್ನ ಬಲಗೊಳಿಸುವ ಕೆಲಸವನ್ನ ಭೀಮ ಮತ್ತು ಭೀಮನ ಸಂವಿಧಾನವೇ ಮಾಡಿದ್ದು. ಹಾಗಾಗಿ ಸಾಂಸ್ಕೃತಿಕ ನಾಯಕನಾಗಿ ರಾಮ ರಾಷ್ಟ್ರವನ್ನು ಬಲಗೊಳಿಸಿದ್ರೆ, ಸ್ವತಂತ್ರ ಭಾರತದ ಭೀಮ ಸಂವಿಧಾನದ ಮೂಲಕ ಆಧುನಿಕ ಭಾರತವನ್ನ ಕಟ್ಟುವಂತ ಕೆಲಸವನ್ನ ಮಾಡಿದ್ದಾನೆ. ಅದಕ್ಕಾಗಿ ರಾಮನಿಲ್ಲದೆ ರಾಷ್ಟ್ರವಿಲ್ಲ, ಭೀಮನಿಲ್ಲದೆ ಭಾರತವಿಲ್ಲ.
ಕಾರ್ಯಕ್ರಮದಲ್ಲಿ ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ಎನ್ ಮಹೇಶ್, ಮುಖಂಡರಾದ ಕುರುವಂಗಿ ವೆಂಕಟೇಶ್ ಹಾಗೂ ಇನ್ನಿತರರು ಇದ್ದರು.